ಎಲ್ಲ ಶರಣ ಬಂಧುಗಳ ಅಂತರಾತ್ಮ ಚೇತನಕ್ಕೆ Vachanagalu with mugulunage channel ಕಡೆಯಿಂದ ಶರಣು ಶರಣಾರ್ಥಿಗಳು. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ನಾಮಸ್ಮರಣೆ. ಈ ವಿಡಿಯೋವನ್ನು ಪೂರ್ತಿ ನೋಡಿ ಮನಸ್ಸನ್ನು ಶಾಂತಿಗೊಳಿಸಿ ಅಂತ ಹೇಳ್ತಾ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ, ಕಲ್ಯಾಣದ ಕರ್ತೃ ನೀನಲ್ಲವೇ, ಅಣ್ಣಮ್ಮ ಮೆಚ್ಚಿದವ ನೀನಲ್ಲವೇ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ, ಬಿಜ್ಜಳಕೆ ಮಹಾಮಂತ್ರಿ ನೀನಲ್ಲವೇ, ಶರಣರ ಕುಲತಿಲಕ ನೀನಲ್ಲವೇ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ, ಶರಣರ ಕುಲತಿಲಕ ನೀನಲ್ಲವೇ, ವಚನದ ಸೌರಭವು ನೀನಲ್ಲವೇ, ದಾಸೋಹ ನೊಡೆಯನು ನೀನಲ್ಲವೇ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ, ಭಕ್ತಿಯ ಬೀಜ ಬಿತ್ತಿದವ ನೀನಲ್ಲವೇ, ಸತ್ಯದ ನೀರೆರೆದವ ನೀನಲ್ಲವೇ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ, ಕಾಯಕದ ನಾಯಕನು ನೀನಲ್ಲವೇ, ದೀನನರು ಪೊರೆದಾತ ನೀನಲ್ಲವೇ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ, ಇಷ್ಟಲಿಂಗ ಕೊಟ್ಟಾತ ನೀನಲ್ಲವೇ, ಅದ ಕರಸ್ಥಲದಲ್ಲಿ ಇಟ್ಟಾತ ನೀನಲ್ಲವೇ, ಸಂಗಾನ ಬಸವಯ್ಯ ನೀನಲ್ಲವೇ, ಸಂಗಾನ ಕೂಡಿದವ ನೀನಲ್ಲವೇ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ, ನೀನಲ್ಲವೇ ಪ್ರಭು ನೀನಲ್ಲವೇ, ಈ ಭುವಿಯ ಭಾಗ್ಯ ನೀನಲ್ಲವೇ. ಧನ್ಯವಾದಗಳು.